ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸಂಕಷ್ಟಹರ ಚತುರ್ಥಿ, ಈ ದಿನ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡಬೇಕು. ಯಾವ ಸಮಯ, ಪೂಜಾ ವಿಧಾನ, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸರಳವಾದ ಪೂಜಾ ವಿಧಾನ ಅಂತಾನೆ ಹೇಳ್ಬೋದು. ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡೋದಕ್ಕೆ ಅತಿ ಮುಖ್ಯವಾಗಿ ಉಪವಾಸ ಇದ್ದು ಈ ಒಂದು ವ್ರತನ ಆಚರಣೆ ಮಾಡಬೇಕು. ಹಾಗಾಗಿ ಚತುರ್ಥಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಪೂಜಾ ಸಮಯ ಹಾಗೂ ಕೆಲವೊಂದು ಮಂತ್ರಗಳನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಯಾವುದೇ ಕೆಲಸ ಕಾರ್ಯ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಗಣಪತಿಯ ಅನುಗ್ರಹ ಅಂತೂ ಬೇಕೇ ಬೇಕು ಅಲ್ವಾ? ಹಾಗಾಗಿ ಪ್ರತಿದಿನ ನಮಗೆ ಗೊತ್ತಿರುವಂಥ ಗಣೇಶನ ಮಂತ್ರವನ್ನ ಹೇಳ್ತಾ ಪ್ರತಿನಿತ್ಯದ ಪೂಜೆ ಮಾಡೋದು ಒಳ್ಳೆಯದು. ಮಕ್ಕಳಿಗೂ ಕೂಡ ಗಣಪತಿಯ ಮಂತ್ರವನ್ನ ಅಭ್ಯಾಸ ಮಾಡಿಸೋದು ಇನ್ನೂ ಒಳ್ಳೆಯದು. ಕೃಷ್ಣ ಪಕ್ಷದಲ್ಲಿ ಬರುವಂಥ ಚತುರ್ಥಿ ತಿಥಿಯನ್ನ ಸಂಕಷ್ಟಹರ ಚತುರ್ಥಿ ಅಂತ ನಾವು ಆಚರಣೆ ಮಾಡ್ತೀವಿ. ಅಂದ್ರೆ ಹುಣ್ಣಿಮೆ ಕಳೆದ ನಂತರ ಬರುವಂಥ ಚತುರ್ಥಿಯನ್ನ, ಹುಣ್ಣಿಮೆ ಕಳೆದ ನಾಲ್ಕನೇ ದಿನವನ್ನ ನಾವು ಸಂಕಷ್ಟಹರ ಚತುರ್ಥಿ ಅಂತ ಆಚರಣೆ ಮಾಡ್ತೀವಿ. ಈ ಸಲದ ಸಂಕಷ್ಟಹರ ಚತುರ್ಥಿಯನ್ನ ಮೇ ಇಪ್ಪತ್ತಾರನೇ ತಾರೀಕು, ಅಂದ್ರೆ ಈ ದಿನವೇ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಭಾನುವಾರ ಮೇ ಇಪ್ಪತ್ತಾರನೇ ತಾರೀಕು ಭಾನುವಾರ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಮಂಗಳವಾರದ ಸಂಕಷ್ಟಹರ ಚತುರ್ಥಿ ತುಂಬಾನೇ ಶ್ರೇಷ್ಠ. ಅದನ್ನ ನಾವು ಅಂಗಾರಕ ಸಂಕಷ್ಟಹರ ಚತುರ್ಥಿ ಅಂತ ಹೇಳ್ತೀವಿ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಅದೇ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಪ್ರತಿಯೊಬ್ಬರಿಗೂ ಕೂಡ ಕೆಲವೊಂದು ಸಮಸ್ಯೆಗಳು ಇದ್ದೇ ಇರುತ್ತೆ ಅಲ್ವಾ? ಹಾಗಾಗಿ ಪ್ರತಿ ತಿಂಗಳು ಬರುವಂತ ಸಂಕಷ್ಟಹರ ಚತುರ್ಥಿಯನ್ನ ಅವರವರ ಶಕ್ತ್ಯಾನುಸಾರ ಆಚರಣೆ ಮಾಡ್ತಾ ಬರಬೇಕು. ತುಂಬಾನೇ ಒಳ್ಳೇದು. ನಾನು ಈ ಹಿಂದಿನ ವಿಡಿಯೋದಲ್ಲೇ ತಿಳಿಸಿದ್ದೀನಿ, ಹುಣ್ಣಿಮೆ ಪೂಜೆ, ಸಂಕಷ್ಟಹರ ಚತುರ್ಥಿ ಪೂಜೆ ಮತ್ತು ಪ್ರದೋಷ ಪೂಜೆಯನ್ನ ಯಾರೆಲ್ಲ ಮಾಡ್ತಾರೋ ಅವ್ರ ಜೀವನದಲ್ಲಿ ವಯಸ್ಸಾದ್ರೂ ಕೂಡ ಆರೋಗ್ಯವಾಗಿ ಇರ್ತಾರೆ. ಅವರ ಕೊನೆಯ ದಿನಗಳನ್ನ ಆರೋಗ್ಯಕರವಾಗಿ ಕಳೀತಾರೆ. ಹಾಗಾಗಿ ಸಂಕಷ್ಟಹರ ಚತುರ್ಥಿ ವ್ರತ ನಮ್ಮ ಜೀವನದಲ್ಲಿ ತುಂಬಾನೇ ಮುಖ್ಯ. ಈಗ ಸರಳವಾದ ರೀತಿಯಲ್ಲಿ ಈ ಒಂದು ವ್ರತವನ್ನ ಹೇಗ್ ಮಾಡೋದು ಬನ್ನಿ ತಿಳ್ಕೊಳ್ಳೋಣ. ಮೇ ಇಪ್ಪತ್ತಾರನೇ ತಾರೀಕು ಭಾನುವಾರನೇ ಸಂಕಷ್ಟಹರ ಚತುರ್ಥಿ ವ್ರತವನ್ನ ಆಚರಣೆ ಮಾಡಬೇಕು. ಇನ್ನು ಚಂದ್ರೋದಯ ಸಮಯ ಅಂದ್ರೆ ರಾತ್ರಿ ಒಂಬತ್ತು ಗಂಟೆ ಹದಿಮೂರು ನಿಮಿಷಕ್ಕೆ ಚಂದ್ರನ ದರ್ಶನ ಆಗತ್ತೆ. ಯಾರಿಗಾದ್ರೂ ಅಕಸ್ಮಾತ್ ಮೋಡ ಇದ್ರೆ ಚಂದ್ರನ ದರ್ಶನ ಆಗೋದಿಲ್ಲ. ಹಾಗಾಗಿ ಈ ಸಮಯ ಕಳೆದ ನಂತರ ಅವರು ಉಪವಾಸವನ್ನ ಮುರಿಬಹುದು. ಅದೇ ದಿನ ರಾತ್ರಿ ಒಂಬತ್ತು ಗಂಟೆ ಹದಿಮೂರು ನಿಮಿಷಕ್ಕೆ ಚಂದ್ರನ ದರ್ಶನವನ್ನ ಮಾಡಿ ಅದಾದ ನಂತರ ಅವರ ಉಪವಾಸವನ್ನ ಮುರಿಬಹುದು. ಸಂಕಷ್ಟಹರ ಚತುರ್ಥಿ ವ್ರತವನ್ನ ಸಂಜೆ ಹೊತ್ತು ಮಾಡೋದ್ರಿಂದ ಆ ದಿನವೇ ನಾವು ಪೂಜಾ ಸಾಮಗ್ರಿಗಳನ್ನು ಕೂಡ ಕ್ಲೀನ್ ಮಾಡಿಕೊಂಡು ಅವತ್ತೇ ನಾವು ಪೂಜೆನ ಮಾಡ್ಕೋಬಹುದು.
ಗಣೇಶನ ಪೂಜೆ ಅಂದಮೇಲೆ ಗರಿಕೆ ಅಂತೂ ಇರಲೇಬೇಕು. ಗರಿಕೆ, ಕಣಗಲೆ ಹೂವು, ಎಕ್ಕದ ಹೂವು ಇದನ್ನು ನಾವು ಪೂಜೆಗೆ ಉಪಯೋಗಿಸ್ಕೋಬಹುದು. ಇನ್ನು ನೈವೇದ್ಯವಾಗಿ ಯಾವುದೇ ಹಣ್ಣುಗಳು, ಹಾಲು, ಮೋದಕ ಈ ರೀತಿ ನಾವು ದೇವರಿಗೆ ನೈವೇದ್ಯವನ್ನ ಇಡಬಹುದು. ಆದ್ರೆ ಬೆಳಗ್ಗೆ ಸೂರ್ಯೋದಯದ ಸಮಯದಿಂದಾನೇ ಉಪವಾಸವನ್ನ ಕೂಡ ಶುರು ಮಾಡಬೇಕು. ರಾತ್ರಿ ಚಂದ್ರ ದರ್ಶನ ಆದ ನಂತರ ಉಪವಾಸವನ್ನ ಮುರಿಬೇಕು. ಉಪವಾಸ ಇದ್ದವರು ಏನೆಲ್ಲ ತಿನ್ನಬಹುದು ಅಂದ್ರೆ, ನೀವು ನೈವೇದ್ಯಕ್ಕಾಗಿ ಮಾಡಿರುವಂತ ಸಿಹಿ ಪದಾರ್ಥಗಳನ್ನ ತಿನ್ನಬಹುದು. ಅಥವಾ ಉಪ್ಪು ಇಲ್ಲದೆ ಇರುವಂತ, ಅಂದ್ರೆ ಉಪ್ಪು ಹಾಕದೆ ಇರುವಂತ ಮೊಸರನ್ನವನ್ನ ನೀವು ತಿನ್ನಬಹುದು. ಈರುಳ್ಳಿ ಬೆಳ್ಳುಳ್ಳಿ ಹಾಕದೆ ನೀವು ಆ ದಿನ ಮನೆಯಲ್ಲಿ ಏನೇ ಅಡಿಗೆ ಮಾಡಿದ್ರು ಕೂಡ ಅದನ್ನು ಸಹ ತಿನ್ನಬಹುದು. ಅಥವಾ ದೇವಸ್ಥಾನದಲ್ಲಿ ಕೊಟ್ಟಿರುವಂತ ಪ್ರಸಾದ ಏನಾದ್ರೂ ಇಟ್ಕೊಂಡಿದ್ರೆ ಅದನ್ನೇ ನೀವು ತಿಂದು ಉಪವಾಸವನ್ನ ಮುರಿಬಹುದು. ಚಂದ್ರ ದರ್ಶನ ಆದ ನಂತರ ಉಪವಾಸವನ್ನ ಮುರಿಬೇಕು. ಪೂಜಾ ಸಿದ್ಧತೆ ಎಲ್ಲ ಮಾಡಿಕೊಂಡು ಕಳಸವನ್ನ ಪ್ರತಿಷ್ಠಾಪನೆ ಮಾಡಿ ಕಳಸದ ಮುಂದೆ ಒಂದು ಪೀಠವನ್ನ ಇಟ್ಟು ಅದರ ಮೇಲೆ ಸ್ವಲ್ಪ ಅಕ್ಷತೆ, ಅರಿಶಿನ, ಕುಂಕುಮನ ಹಾಕಬೇಕು. ಅಥವಾ ಒಂದು ಪ್ಲೇಟನ್ನ ಇಟ್ಟು ಅದರೊಳಗಡೆ ಅಕ್ಕಿಯನ್ನ ಹಾಕಿ ಅಕ್ಕಿ ಒಳಗಡೆ ಓಂಕಾರವನ್ನ ಬರೆದು ಆ ಓಂಕಾರಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ, ಹೂವನ್ನ ಹಾಕಿ ಅದ್ರ ಮೇಲೆ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಬೇಕು. ಮೊದಲು ಈ ರೀತಿ ಪೀಠವನ್ನ ರೆಡಿ ಮಾಡಿ ಇಟ್ಕೋಬೇಕು. ಆನಂತರ ಅಭಿಷೇಕಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ಳಿ. ಸಂಕಷ್ಟಹರ ಚತುರ್ಥಿ ದಿನ ಗಣಪತಿಗೆ ಅಭಿಷೇಕವನ್ನ ಮಾಡಿ ಆನಂತರ ನೀವು ಪೂಜೆನ ಮಾಡೋದು ತುಂಬಾನೇ ಒಳ್ಳೆಯದು. ಮನೆಯಲ್ಲಿ ಅಭಿಷೇಕ ಮಾಡೋದಕ್ಕೆ ಸಾಧ್ಯ ಆಗಲ್ಲ ಅಂದ್ರೆ ನೀವು ದೇವಸ್ಥಾನಕ್ಕೂ ಕೂಡ ಪೂಜೆಗೆ ಕೊಟ್ಬಿಡಿ. ಆ ದಿನ ಅಭಿಷೇಕ ಸಹಿತವಾಗಿ ನಿಮ್ಮ ಮನೆಯವರೆಲ್ಲರ ಹೆಸರಿನಲ್ಲಿ ಅರ್ಚನೆ ಮಾಡಿ ಪೂಜೆನ ಮಾಡ್ಕೊಡ್ತಾರೆ. ತುಂಬಾ ಒಳ್ಳೇದು. ಈ ರೀತಿ ಸಾಮೂಹಿಕವಾಗಿ ಪೂಜೆಗಳು ನಡೆಯುವಂತ ಕಡೆ ಪೂಜೆ ಮಾಡಿಸೋದು ತುಂಬಾನೇ ಒಳ್ಳೇದು. ಹಾಗಾಗಿ ಮನೆಯಲ್ಲಿ ಸಾಧ್ಯವಾದ್ರೆ ಆ ದಿನ ಗಣಪತಿ ವಿಗ್ರಹನ ಇಟ್ಕೊಂಡು ಅಭಿಷೇಕ ಮಾಡ್ಕೊಳ್ಳಿ. ಹಾಲು, ಬಾಳೆಹಣ್ಣು, ಸಕ್ಕರೆ, ತುಪ್ಪ, ಜೇನುತುಪ್ಪ, ಡ್ರೈ ಫ್ರೂಟ್ಸು, ಯಾವುದೇ ರೀತಿ ಹಣ್ಣುಗಳು ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ಅಭಿಷೇಕವನ್ನ ಮಾಡ್ಕೋಬೇಕು. ಓಂ ಗಂ ಗಣಪತಿಯೇ ನಮಃ ಅಂತ ಹೇಳ್ತಾ ಅಭಿಷೇಕವನ್ನ ಶುರು ಮಾಡಿ. ಅಭಿಷೇಕ ಮುಗಿಯೋವರೆಗೂ ನಿಮ್ಮ ಮನಸ್ಸಿನಲ್ಲಿ ನೀವು ಇದನ್ನೇ ಪಠನೆ ಮಾಡ್ತಾ ಇರಬೇಕು. ಅಭಿಷೇಕ ಆದ ನಂತರ ಗಣಪತಿ ಮೂರ್ತಿಯನ್ನ ಶುದ್ಧವಾದ ನೀರಿನಿಂದ ತೊಳೆದು ಗಂಧ, ಅರಿಶಿಣ, ಕುಂಕುಮನ ಹಚ್ಚಿ ನೀವು ರೆಡಿ ಮಾಡಿ ಇಟ್ಕೊಂಡಿರೋಂಥ ಪೀಠದ ಮೇಲೆ ಅಲಂಕರಿಸಿ ಇಪ್ಪತ್ತೊಂದು ಗರಿಕೆ ಹೂಗಳಿಂದ ಅಲಂಕಾರವನ್ನ ಮಾಡ್ಕೋಬೇಕು. ಅದಾದ ನಂತರ ಕಳಸ ಪೂಜೆಯನ್ನ ಮಾಡ್ಕೊಂಡು, ಅಂದ್ರೆ ಗಂಗೆ ಪೂಜೆಯನ್ನ ಮಾಡ್ಕೊಳ್ಳಿ. ನೀವೇನ್ ಪಂಚಪತ್ರೆಯಲ್ಲಿ ನೀರಿಟ್ಕೊಂಡಿರ್ತೀರೋ ಅದ್ರ ಮೇಲೆ ಕೈ ಇಟ್ಟು ಗಂಗೆ ಪೂಜೆಯನ್ನ ಮಾಡ್ಕೊಂಡು ಅದ್ರೊಳಗಡೆ ಒಂದು ಹೂವನ್ನ ಅದ್ದಿ ಎಲ್ಲಾ ಪೂಜಾ ಸಾಮಗ್ರಿಗಳ ಮೇಲೂ ನಿಮ್ಮ ತಲೆ ಮೇಲೂ ಪ್ರೋಕ್ಷಣೆ ಮಾಡ್ಕೋಬೇಕು. ಅದಾದ ನಂತರ ಪೂಜೆನ ಪ್ರಾರಂಭ ಮಾಡಿ. ಮೊದಲು ಸಂಕಲ್ಪ ಮಾಡ್ಕೊಂಬಿಡಿ, ಗಣಪತಿಯ ಒಂದು ಸಂಕಷ್ಟಹರ ಚತುರ್ಥಿ ವ್ರತನ ಈ ದಿನ ಮಾಡ್ತಾ ಇದ್ದೀನಿ ಅಂತ ನೀವು ಕೈಯಲ್ಲಿ ಹೂವು ಅಕ್ಷತೆಯನ್ನ ಇಟ್ಕೊಂಡು ಪ್ರತಿದಿನದ ಪಂಚಾಂಗವನ್ನ ನಾನು ಕಮ್ಯುನಿಟಿಯಲ್ಲಿ ಪೋಸ್ಟ್ ಮಾಡ್ತೀನಿ. ಆ ದಿನದ ನಕ್ಷತ್ರವನ್ನ, ತಿಥಿ, ನಕ್ಷತ್ರ, ಅನ್ನ ಹೇಳ್ಕೊಳ್ಳಿ. ನಿಮ್ಮ ಮನೆಯವರ ಗೋತ್ರ, ನಕ್ಷತ್ರ, ರಾಶಿ ಇದೆಲ್ಲನೂ ಕೂಡ ಹೇಳ್ಕೊಂಡು ನೀವು ಸಂಕಲ್ಪ ಮಾಡ್ಕೋಬಹುದು. ಸಂಕಲ್ಪ ಮಂತ್ರ ಹಿಂದಿನ ಎಲ್ಲಾ ಪೂಜಾ ವಿಡಿಯೋಗಳಲ್ಲೂ ಕೂಡ ನಾನು ಶೇರ್ ಮಾಡ್ತಾ ಇರ್ತೀನಿ. ನೀವು ಬರ್ದಿಟ್ಕೊಂಡಿದ್ರೆ ಅದನ್ನೇ ಕೂಡ ಹೇಳ್ಕೋಬಹುದು. ಗಣಪತಿಯ ಚಿಕ್ಕ ಚಿಕ್ಕ ಸ್ತೋತ್ರಗಳನ್ನ ಹೇಳ್ಕೊಳ್ತಾ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಗಣಪತಿಯ ಅಷ್ಟೋತ್ತರವನ್ನ ಮಾಡ್ಕೊಳ್ಳಿ. ಗರಿಕೆಯಿಂದ ನೀವು ಗಣಪತಿಯ ಅಷ್ಟೋತ್ತರವನ್ನ ಮಾಡ್ಕೋಬೇಕು. ನೈವೇದ್ಯವನ್ನ ಅರ್ಪಣೆ ಮಾಡ್ಬೇಕು. ನಿಮ್ಮ ಹತ್ರ ಸಂಕಷ್ಟಹರ ಚತುರ್ಥಿಯ ವ್ರತದ ಬುಕ್ ಏನಾದ್ರೂ ಇದ್ರೆ ಅದರಲ್ಲಿ ಕೊನೆಯಲ್ಲಿ ವ್ರತದ ಕಥೆಯನ್ನ ಕೊಟ್ಟಿರ್ತಾರೆ, ಅದನ್ನು ಕೂಡ ಓದ್ಬೇಕು. ಕೈಯಲ್ಲಿ ಅಕ್ಷತೆ ಇಟ್ಕೊಂಡು ಈ ಒಂದು ವ್ರತ ಕಥೆಯನ್ನ ಓದಿ ಆದ ನಂತರ ಅಕ್ಷತೆಯನ್ನ ದೇವರ ಹತ್ರ ಸ್ವಲ್ಪ ಹಾಕ್ಬೇಕು, ನಿಮ್ ತಲೆ ಮೇಲೆ ಸ್ವಲ್ಪ ಹಾಕೋಬೇಕು. ಅದಾದ ನಂತರ ಮಹಾಮಂಗಳಾರತಿಯನ್ನ ಮಾಡಿ ಮನೆಯಲ್ಲಿರೋರಿಗೆ ಮಹಾಮಂಗಳಾರತಿಯನ್ನ ಕೊಟ್ಟು ನೀವು ನೈವೇದ್ಯ ಮಾಡಿರುವಂತ ಪ್ರಸಾದನ ಕೂಡ ಎಲ್ರಿಗೂ ಕೊಡ್ಬೇಕು. ನಿಮಗೆ ಸಮಯ ಇದ್ರೆ ದೇವಸ್ಥಾನಕ್ಕೂ ಕೂಡ ಹೋಗಿ ಬರಬಹುದು. ನಿಮ್ಮ ಹೆಸರಲ್ಲೆಲ್ಲ ಅರ್ಚನೆ ಮಾಡಿಸ್ಕೊಂಡು ದೇವರ ದರ್ಶನ ಮಾಡ್ಕೊಂಡು ಮನೆಗೆ ಬನ್ನಿ. ಅದಾದ ನಂತರ ರಾತ್ರಿ ಒಂಬತ್ತು ಗಂಟೆ ಹದಿಮೂರು ನಿಮಿಷದ ನಂತರ ಚಂದ್ರನ ದರ್ಶನ ಆಗತ್ತೆ.
ಚಂದ್ರನಿಗೂ ಕೂಡ ಅರ್ಘ್ಯವನ್ನ ಅರ್ಪಿಸ್ಬೇಕು. ಒಂದು ತಾಮ್ರದ ಚೊಂಬಲ್ಲಿ ನೀರನ್ನ ತಗೊಂಡು ಒಂದ್ ಸ್ವಲ್ಪ ಅಕ್ಷತೆ ಬಿಳಿ ಹೂಗಳನ್ನ ಹಾಕೊಂಡು ಓಂ ಸೋಂ ಸೋಮಾಯ ನಮಃ ಅಂತ ಮೂರ್ ಸಲ ಹೇಳ್ತಾ ನೀರನ್ನ ಅರ್ಪಿಸ್ಬೇಕು.
ಚಂದ್ರನ ದರ್ಶನವನ್ನ ಮಾಡಿ ನಮಸ್ಕಾರ ಮಾಡಿಕೊಂಡು ಆನಂತರ ನಿಮ್ಮ ಉಪವಾಸವನ್ನ ಮುರಿಬಹುದು. ಸಂಕಷ್ಟಹರ ಚತುರ್ಥಿ ವ್ರತ ತುಂಬಾನೇ ಸರಳವಾದಂಥ ವ್ರತ, ಆದ್ರೆ ಅಧಿಕ ಫಲವನ್ನ ಕೊಡುವಂಥ ವ್ರತ. ಹಾಗಾಗಿ ಸಾಧ್ಯವಾದವರೆಲ್ಲರೂ ನಿಮ್ಮ ನಿಮ್ಮ ಆರೋಗ್ಯ ಸ್ಥಿತಿಯನ್ನ ಗಮನಿಸ್ಕೊಂಡು ಉಪವಾಸ ಇದ್ದು ಈ ಒಂದು ವ್ರತನ ಮಾಡಿ ತುಂಬಾನೇ ಒಳ್ಳೆ ಫಲಗಳೇ ಸಿಗುತ್ತೆ. ನಮ್ಮ ಇಷ್ಟಾರ್ಥಗಳೆಲ್ಲ ತುಂಬಾ ಬೇಗನೆ ಈಡೇರ್ಬಿಡುತ್ತೆ. ಅರ್ಚನೆ ಮಾಡಿರುವಂಥ ಗರಿಕೆಯನ್ನ ಚೆನ್ನಾಗಿ ಕುದಿಸಿ ಅದರ ಒಂದು ಕಷಾಯನ ಮನೆಯವರೆಲ್ಲರೂ ಕೂಡ ತಗೋಬಹುದು ಆರೋಗ್ಯ ವೃದ್ಧಿಗಾಗಿ. ಅಥವಾ ಆ ಒಂದು ಗರಿಕೆಯನ್ನ ಮಕ್ಳ ಬ್ಯಾಗ್ಗಳಲ್ಲೂ ಸ್ವಲ್ಪ ಇಡೋದ್ರಿಂದ ತುಂಬಾನೇ ಒಳ್ಳೆ ಪಾಸಿಟಿವ್ ವೈಬ್ಸ್ ಇರುತ್ತೆ. ಅಥವಾ ಮಾರನೇ ದಿನ ನೀವು ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡುವಾಗ ಪೂಜೆ ಹೂಗಳೆಲ್ಲ ತೆಗೆದು ಯಾವ್ದಾದ್ರೂ ಗಿಡಕ್ಕಾದ್ರೂ ಹಾಕ್ಬೋದು, ಯಾರು ಕೂಡ ತುಳಿದೇ ಇರುವಂತ ಕಡೆ ಹಾಕಬಹುದು. ಇದಿಷ್ಟು ಕೂಡ ಸಂಕಷ್ಟಹರ ಚತುರ್ಥಿ ವ್ರತದ ಸರಳವಾದ ಪೂಜಾ ವಿಧಾನ. ಸಂಜೆ ಆರು ಗಂಟೆಯಿಂದನೇ ಪೂಜೆ ಮಾಡ್ಕೋಬಹುದು. ದೇವಸ್ಥಾನಗಳಲ್ಲೂ ಸಹ ಸಂಜೆ ಆರು ಗಂಟೆ ನಂತರನೇ ಅಭಿಷೇಕ ಪೂಜೆ ಎಲ್ಲನೂ ಕೂಡ ಶುರು ಮಾಡ್ತಾರೆ.
ಈ ದಿನ ಸಂಜೆ ಸುಲಭವಾದ ಗಣೇಶನ ಮಂತ್ರಗಳನ್ನ ಹೇಳ್ತಾ ಗಣೇಶನನ್ನ ಪೂಜೆ ಮಾಡ್ಬೇಕು. ಸರಳವಾದ ಸಂಕಷ್ಟಹರ ಚತುರ್ಥಿಯ ಪೂಜಾ ವಿಧಾನವನ್ನ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಮೆಲ್ರಿಗೂ ಕೂಡ ಉಪಯೋಗ ಆಗುತ್ತೆ ಅಂತ ತಿಳ್ಕೊಳ್ತಾ ಮತ್ತೊಂದು ಒಳ್ಳೆ ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?